ನಮಸ್ಕಾರ ಸ್ನೇಹಿತರೆ, ಕನ್ನಡದ box office Sultan ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಮೇಲಿರೋದು ಸಾಮಾನ್ಯ ಆರೋಪವಲ್ಲ. ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದಿರೋ ಈ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದಿನಕ್ಕೊಂದು ಆಘಾತಕಾರಿ ತಿರುವುಗಳು ಸಿಗ್ತಾಗಿವೆ. ದರ್ಶನ್ ಪರವಾಗಿ ಘಟಾನುಘಟಿ ವಕೀಲರ ತಂಡವೇ ಸಿದ್ಧವಾಗಿದೆ. ಹಾಗಾದ್ರೆ ಸರ್ಕಾರದ ಪರವಾಗಿ ಅಂದ್ರೆ ರೇಣುಕಾಸ್ವಾಮಿಗೆ ನ್ಯಾಯ ಕೊಡಿಸಲು ನಿಂತಿರೋ ಆ ಧೀಮಂತ ವ್ಯಕ್ತಿ ಯಾರು? ದರ್ಶನ್ ಅವರಂತಹ ಪ್ರಭಾವಿ ವ್ಯಕ್ತಿಯ ವಿರುದ್ಧ ಕಾನೂನು ಸಮರವನ್ನ ಸಾರಲು ಸರ್ಕಾರ ಆಯ್ಕೆ ಮಾಡಿರುವ ಆ ವಿಶೇಷ ಸರ್ಕಾರಿ ಅಭಿಯೋಜಕರು ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಯಾರು ಅಂತ ನೋಡೋಣ. ಅವರೇ ಪ್ರಸನ್ನ ಕುಮಾರ್. ಈ ಹೆಸರನ್ನ ಬಹುಶಃ ನೀವು ಇತ್ತೀಚೆಗೆ ಕೇಳ್ತಾ ಇರಬಹುದು. ಆದ್ರೆ ಕಾನೂನು ವಲಯದಲ್ಲಿ ಈ ಹೆಸರು ಕೇಳಿದ್ರೆ ಸಾಕು, ದೊಡ್ಡ ದೊಡ್ಡ ಕ್ರಿಮಿನಲ್ಗಳು, ಭಯೋತ್ಪಾದಕರು, ಭ್ರಷ್ಟ ರಾಜಕಾರಣಿಗಳು ಕೂಡ ಒಂದು ಕ್ಷಣ ಗಡಗಡ ಅಂತ ನಡುಕ್ತಾರೆ. ಯಾಕಂದ್ರೆ ಇವರ ಟ್ರ್ಯಾಕ್ ರೆಕಾರ್ಡ್ ಆಗಿದೆ. ಸಿಬಿಐ, ಎನ್ಐಎ, ಇಡಿ ದೇಶದ ಮೂರು ಪ್ರಮುಖ ತನಿಖಾ ಸಂಸ್ಥೆಗಳಿಗೂ ಇವರೇ ಬೇಕು. ಹಾಗಾದ್ರೆ ಯಾರು ಈ ಪ್ರಸನ್ನ ಕುಮಾರ್? ಇವರ ಹಿನ್ನೆಲೆ ಏನು? ಇವರು ಕೈಗೆತ್ತಿಕೊಂಡಿರೋ ಕೇಸುಗಳು ಯಾವ್ಯಾವು? ದರ್ಶನ್ ಪ್ರಕರಣದಲ್ಲಿ ಇವರ ಆಗಮನದಿಂದಾದ ಬದಲಾವಣೆಗಳೇನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಲೀಗಲ್ ಈಗಲ್ನ ಸಂಪೂರ್ಣ ಜೀವನ ಚರಿತ್ರೆಯನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಆಗಬಹುದು, ಇವತ್ತು ದೇಶದ ಅತ್ಯಂತ ಕಠಿಣ ಕ್ರಿಮಿನಲ್ ಕೇಸ್ಗಳನ್ನ ನಿಭಾಯಿಸಿರೋ ಪ್ರಸನ್ನ ಕುಮಾರ್ ಅವರು ಮೂಲತಃ ವಕೀಲರಾಗಬೇಕು ಅಂದ್ಕೊಂಡವ್ರೆ ಅಲ್ವಂತೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಅವರೊಬ್ಬ ವಿಜ್ಞಾನದ ವಿದ್ಯಾರ್ಥಿ. ಪಿಯುಸಿಯಲ್ಲಿ ಅವರ ಕಾಂಬಿನೇಷನ್ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮತ್ತು ಬಯಾಲಜಿ. ಅಂದ್ರೆ ಡಾಕ್ಟರ್ ಅಥವಾ ಇಂಜಿನಿಯರ್ ಆಗ್ಬೇಕಿದ್ದವರು. ಹಾಗಾದ್ರೆ ವಕೀಲರಾಗಿದ್ದು ಹೇಗೆ? ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಪಿಯುಸಿಯನ್ನ ಮುಗಿಸಿದ ನಂತರ ಸಿಇಟಿ ಕೌನ್ಸಿಲಿಂಗ್ಗೆ ಸುಮಾರು ಆರು ತಿಂಗಳು ಗ್ಯಾಪ್ ಇರುತ್ತೆ. ಮಗ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯಾ, ಯಾವ್ದಾದ್ರೂ ಒಂದು ಕಾಲೇಜಿಗೆ ಸೇರ್ಕೋ ಅಂತ ಅವರ ತಂದೆ ಹೇಳ್ತಾರಂತೆ. ಆಗ ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಬೆಂಗಳೂರಿನ ಯೂನಿವರ್ಸಿಟಿ ಲಾ ಕಾಲೇಜ್ಗೆ ಅರ್ಜಿಯನ್ನ ಹಾಕಿದ್ರು. ನೋಡಿದ್ರೆ ಮೆರಿಟ್ನಲ್ಲೇ ಸೀಟ್ ಸಿಕ್ಬಿಡುತ್ತೆ. ಆರು ತಿಂಗಳು ಕಳಿಯೋಕೆ ಅಂತ ಲಾ ಕಾಲೇಜು ಸೇರಿದ ಹುಡುಗನಿಗೆ ಅಲ್ಲಿನ ವಾತಾವರಣ, ಕಾನೂನು ಪುಸ್ತಕಗಳು, ವಿದ್ಯಾರ್ಥಿಗಳ ಚರ್ಚೆಗಳು ವಿಪರೀತವಾಗಿ ಆಕರ್ಷಿಸಿದ್ವು. ಕಾನೂನಿನ ಮೇಲೆ ಪ್ರೀತಿ ಶುರುವಾಯಿತು. ಪರಿಣಾಮ ಸಿಇಟಿಯಲ್ಲಿ ಇಂಜಿನಿಯರಿಂಗ್ಗೆ ಒಳ್ಳೆ ಮಾರ್ಕ್ಸ್ ಬಂದಿದ್ರೂ ಕೂಡ ಕೌನ್ಸಿಲಿಂಗ್ಗೆ ಹೋಗ್ಲೇ ಇಲ್ಲ. ಹೀಗೆ ಒಬ್ಬ ಆಕ್ಸಿಡೆಂಟಲ್ ಲಾಯರ್ ಆಗಿ ಕಾನೂನು ಕ್ಷೇತ್ರಕ್ಕೆ ಕಾಲಿಟ್ಟವರು ಈ ಪ್ರಸನ್ನಕುಮಾರ್. ಇದು ಅವರ ಬದುಕಿನ ಮೊದಲ ಮತ್ತು ಬಹುಶಃ ಅತಿದೊಡ್ಡ ತಿರುವು ಅಂದ್ರೆ ತಪ್ಪಾಗ್ಲಾರ್ದು. ಎರಡ್ ಸಾವಿರದ ಒಂದು ಆಗಸ್ಟ್ ಇಪ್ಪತ್ತೈದು ಪ್ರಸನ್ನಕುಮಾರ್ ಅವರು ಅಧಿಕೃತವಾಗಿ ವಕೀಲರಾಗಿ ವೃತ್ತಿಯನ್ನ ಆರಂಭಿಸ್ತಾರೆ. ಅವರ ವೃತ್ತಿ ಜೀವನ ಶುರುವಾಗಿದ್ದು ಆಗಿನ ಕಾಲದ ಪ್ರಖ್ಯಾತ ವಕೀಲರಾದ ಸಿಎಚ್ ಜಾಧವ್ ಅವರ ಬಳಿ. ಜಾಧವ್ ಅವರು ಆಗಲೇ ಸಿಬಿಐ ಪರ ವಕೀಲರಾಗಿರ್ತಾರೆ. ಅವರ ಜೊತೆ ಕೆಲಸ ಮಾಡಿದ್ದು ಪ್ರಸನ್ನಕುಮಾರ್ ಅವರ ಬದುಕಿಗೆ ಮತ್ತೊಂದು ತಿರುವನ್ನ ಕೊಡ್ತು. ಅಲ್ಲಿ ಅವರು ಬರೀ ಫೈಲ್ಸ್ ಹೊತ್ಕೊಂಡು ಓಡಾಡ್ಲಿಲ್ಲ. ಜಾಧವ್ ಅವರು ಪ್ರಸನ್ನಕುಮಾರ್ ಅವರಲ್ಲಿದ್ದ ಪ್ರತಿಭೆಯನ್ನ ಗುರುತಿಸಿ ದೊಡ್ಡ ದೊಡ್ಡ ಕೇಸ್ಗಳನ್ನ ಸ್ಟಡಿ ಮಾಡೋಕೆ, ವಾದ ಮಂಡನೆ ತಯಾರಿ ಮಾಡೋಕೆ ಅವಕಾಶವನ್ನ ಕೊಟ್ರು. ಆಗ್ಲೇ ಅವರು ರಾಜ್ಯವನ್ನೇ ಅಲ್ಲಾಡಿಸಿದಂತಹ ಗಾಲಿ ಜನಾರ್ದನ ರೆಡ್ಡಿಯವರ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ತಮ್ಮ ಸೀನಿಯರ್ಗೆ ಸಹಾಯಕರಾಗಿ ಕೆಲಸವನ್ನ ಮಾಡಿದ್ರು. ಅಲ್ಲಿಂದ ಅವರಿಗೆ ಕ್ರಿಮಿನಲ್ ಕಾನೂನಿನ ಆಳ ಮತ್ತು ಅಗಲದ ಪರಿಚಯವಾಗುತ್ತೆ. ಹೀಗೆ ಎಂಟು ಒಂಬತ್ತು ವರ್ಷಗಳ ಕಾಲ ಸೀನಿಯರ್ ಜೊತೆ ಪಳಗಿದ ನಂತರ ಅವರಲ್ಲಿದ್ದ ಸಾಮರ್ಥ್ಯವನ್ನ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆಗಳು ಗುರುತಿಸಿದ್ವು. ಎರಡ್ ಸಾವಿರದ ಹದಿನಾರರಲ್ಲಿ ಕೇಂದ್ರ ತನಿಖಾ ದಳ ಅಂದ್ರೆ ಸಿಬಿಐ ಅವರನ್ನ ತಮ್ಮ ವಿಶೇಷ ಸರ್ಕಾರಿ ಅಭಿಯೋಜಕರನ್ನಾಗಿ ನೇಮಕವನ್ನ ಮಾಡುತ್ತೆ. ಅದೇ ವರ್ಷ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲೇ ರಾಷ್ಟ್ರೀಯ ತನಿಖಾ ದಳ ಅಂದ್ರೆ ಎನ್ಐಎ ಕೂಡ ಇವರನ್ನೇ ತಮ್ಮ ವಕೀಲರನ್ನಾಗಿ ಆಯ್ಕೆ ಮಾಡ್ತು. ಎನ್ಐಎ ಅಂದ್ರೆ ಸಾಮಾನ್ಯ ಕೇಸಲ್ಲ, ದೇಶದ ಭದ್ರತೆಗೆ ಸಂಬಂಧಪಟ್ಟಂತಹ ಭಯೋತ್ಪಾದನಾ ಕೃತ್ಯಗಳ ಕೇಸ್ಗಳನ್ನ ಮಾತ್ರ ತನಿಖೆ ಮಾಡುವ ಸಂಸ್ಥೆಯದು. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಅಕ್ರಮ ಹಣ ಮತ್ತು ವರ್ಗಾವಣೆ ಕೇಸ್ಗಳನ್ನ ನೋಡಿಕೊಳ್ಳುವ ಸಂಸ್ಥೆಗಿದು. ಇದು ಕೂಡ ಪ್ರಸನ್ನ ಕುಮಾರ್ ಅವರನ್ನೇ ತಮ್ಮ ಎಸ್ಪಿಪಿಯನ್ನಾಗಿ ನೇಮಕವನ್ನ ಮಾಡುತ್ತೆ. ಸ್ನೇಹಿತರೆ, ಒಬ್ಬ ವಕೀಲರಿಗೆ ದೇಶದ ಈ ಮೂರು ಪ್ರಮುಖ ಏಜೆನ್ಸಿಗಳನ್ನ ಪ್ರತಿನಿಧಿಸುವ ಅವಕಾಶ ಸಿಗೋದು ಅಂದ್ರೆ ಅದು ಸಾಮಾನ್ಯ ಮಾತಲ್ಲ. ಇದು ಅವರ ಸಾಮರ್ಥ್ಯಕ್ಕೆ ಸಿಕ್ಕ ಬಹುದೊಡ್ಡ ಮನ್ನಣೆ ಆಗುತ್ತೆ. ಇನ್ನು ಕಳೆದ ಇಪ್ಪತ್ಮೂರು ವರ್ಷಗಳಲ್ಲಿ ಪ್ರಸನ್ನ ಕುಮಾರ್ ಅವರು ನಾನೂರ ಎಂಬತ್ನಾಲ್ಕು ಹೆಚ್ಚು ಕೇಸ್ಗಳನ್ನ ನಿಭಾಯಿಸಿದ್ದಾರೆ. ಅವುಗಳಲ್ಲಿ ಕೆಲವು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ಪ್ರಕರಣಗಳು. ಕೇಳಿದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ. ಮೊದಲನೇದು ಕರೀಂಲಾಲ್ ತೆಲಗಿ ನಕಲಿ ಚಾಪಾ ಕಾಗದ ಹಗರಣ. ದೇಶವನ್ನೇ ನಡುಗಿಸಿದ್ದ ಸಾವಿರಾರು ಕೋಟಿ ರೂಪಾಯಿಗಳ ಈ ಹಗರಣದಲ್ಲಿ ಸಿಬಿಐ ಪರ ವಾದಿಸಿದ್ದು ಇದೇ ಪ್ರಸನ್ನ ಕುಮಾರ್ ಅವರು. ಈ ಕೇಸ್ನಲ್ಲಿ ಸುಮಾರು ಹದಿನೆಂಟು ಸಾವಿರ ಪುಟಗಳ ಚಾರ್ಜ್ ಶೀಟ್ ಇತ್ತು. ಕೇವಲ ಒಂದೂವರೆ ತಿಂಗಳು ರಾತ್ರಿ ಹಗಲು ಓದಿ ವಾದವನ್ನ ಮಂಡಿಸಿ ಮೂವತ್ತೊಂಬತ್ತು ಅಪೀಲ್ಗಳಲ್ಲಿ ಮೂವತ್ತೆಂಟರಲ್ಲಿ ಗೆಲುವನ್ನ ಸಾಧಿಸಿದ್ರು. ಇದು ಅವರ ವೃತ್ತಿ ಜೀವನದ ಒಂದು ದೊಡ್ಡ ಮೈಲಿಗಲ್ಲು. ಇನ್ನು ಅಕ್ರಮ ಗಣಿಗಾರಿಕೆ ಪ್ರಕರಣ. ಮಾಜಿ ಸಚಿವ ಜನಾರ್ದನ ರೆಡ್ಡಿ ಅವರ ವಿರುದ್ಧದ ಗಣಿಗಾರಿಕೆ ಕೇಸ್ನಲ್ಲಿ ಸಿಬಿಐ ಪರ ವಾದ ಮಂಡಿಸಿ ಆರೋಪಿಗಳು ವಿಚಾರಣೆ ಎದುರಿಸುವಂತೆ ನೋಡಿಕೊಂಡವರು ಇದೇ ಪ್ರಸನ್ನಕುಮಾರ್. ಇನ್ನು ಎನ್ಐಎ ಪರವಾಗಿ ಭಯೋತ್ಪಾದನಾ ಕೇಸುಗಳು, ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆ ಪ್ರಕರಣ. ಬೆಂಗಳೂರನ್ನೇ ಸ್ತಬ್ಧಗೊಳಿಸಿದ್ದ ಈ ಗಲಭೆಯ ಹಿಂದಿದ್ದ ಉಗ್ರರ ಜಾಲವನ್ನ ಭೇದಿಸುವಲ್ಲಿ ಎನ್ಐಎ ಪರ ವಾದಿಸಿದ್ದು ಇದೇ ಪ್ರಸನ್ನಕುಮಾರ್. ಇನ್ನು Mysuru court bomb blast, church ಸ್ಟ್ರೀಟ್ನ bomb blast, RSS ಕಾರ್ಯಕರ್ತ ರುದ್ರೇಶ್ ಮತ್ತು ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣ, ಈ ಎರಡೂ ಸೂಕ್ಷ್ಮ ಪ್ರಕರಣಗಳಲ್ಲಿ ಎನ್ಐಎ ಪರ ನಿಂತು ಆರೋಪಿಗಳಿಗೆ ಶಿಕ್ಷೆಯಾಗುವಂತೆ ನೋಡಿಕೊಂಡವರು. ಇತರೆ ಪ್ರಮುಖ ಪ್ರಕರಣಗಳನ್ನ ನೋಡೋದಾದ್ರೆ ಪಿಎಸ್ಐ ನೇಮಕಾತಿ ಹಗರಣ, ರಾಜ್ಯವನ್ನೇ ತಲ್ಲಣಗೊಳಿಸಿದ್ದ ಪಿಎಸ್ಐ ಸ್ಕ್ಯಾಂನಲ್ಲಿ ಸರ್ಕಾರದ ಪರ ವಾದ ಮಾಡಿದ್ರು. ಇನ್ನು ಬಿಟ್ಕಾಯಿನ್ ಹಗರಣ, ಟೆಕ್ನಾಲಜಿಯನ್ನ ಬಳಸಿ ಮಾಡಿದ ಈ ಭಾರಿ ದೊಡ್ಡ ಹಗರಣದಲ್ಲೂ ಇವರೇ ಸ್ಪೆಷಲ್ ಪ್ರಾಸಿಕ್ಯೂಟರ್ ಆಗಿದ್ರು. ಇನ್ನು ಐಎಂಎ ಹಗರಣ, ಸಾವಿರಾರು ಜನರನ್ನ ಬೀದಿಗೆ ತಂದ ಐಎಂಎ ಅಂದ್ರೆ I monetary advisory ವಂಚನೆ ಪ್ರಕರಣ. ಇನ್ನು ಡಿಕೆ ಶಿವಕುಮಾರ್ ಪ್ರಕರಣ. ಸದ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ವಿರುದ್ಧದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ತನಿಖೆಗೆ ರಾಜ್ಯ ಸರ್ಕಾರ ನೀಡಿದ್ದ ಒಪ್ಪಿಗೆಯನ್ನ ಹಿಂಪಡೆಯದರ ವಿರುದ್ಧ ಸಿಬಿಐ ಪರವಾಗಿ ಹೈಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿ. ಸಿಬಿಐ ಕೇಸ್ಗಳಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು, ಎನ್ಐಎ ಕೇಸ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸಿನ ಪ್ರಮಾಣವನ್ನು ಹೊಂದಿದ್ದಾರೆ. ಅಂದ್ರೆ ಅವರು ಕೈಗೆತ್ತಿಕೊಂಡ ಕೇಸ್ನಲ್ಲಿ ಆರೋಪಿಗಳು ತಪ್ಪಿಸಿಕೊಳ್ಳೋದು ಬಹುತೇಕ ಅಸಾಧ್ಯ ಅಂತಾನೆ ಹೇಳಬಹುದು. ಈಗ ಬರೋಣ ಅಸಲಿ ವಿಷಯಕ್ಕೆ, ಅಂದ್ರೆ ರೇಣುಕಾಸ್ವಾಮಿಯವರ ಪ್ರಕರಣ. ಈ ಕೇಸ್ ಮೊದಲ ನೋಟಕ್ಕೆ ಕಾಣುವಷ್ಟು ಸರಳವಾಗಿಲ್ಲ. ಇದರಲ್ಲಿ ಹದಿನೇಳು ಆರೋಪಿಗಳಿದ್ದಾರೆ. ಪ್ರಮುಖ ಆರೋಪಿ ಒಬ್ಬ ಪ್ರಭಾವಿ ನಟ. ಸಾಕ್ಷ್ಯನಾಶಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆದಿರುವ ಆರೋಪ ಕೂಡ ಇದೆ. ಇಂತಹ ಜಟಿಲ ಪ್ರಕರಣದಲ್ಲಿ ಸಣ್ಣ ತಪ್ಪು ನಡೆದರೂ ಕೂಡ ಕೇಸ್ ದುರ್ಬಲವಾಗಬಹುದು. ಹೀಗಾಗಿಯೇ ಸರ್ಕಾರ ತಮ್ಮ ಬತ್ತಳಿಕೆಯಲ್ಲಿದ್ದ ಅತ್ಯಂತ ಶಕ್ತಿಶಾಲಿ ಅಸ್ತ್ರವನ್ನೇ ಹೊರತೆಗೆದಿದೆ. ಅದೇ ಪ್ರಸನ್ನಕುಮಾರ್ ಅವರು. ಇವರ ಆಗಮನದಿಂದ ಏನಾಗುತ್ತೆ ಅಂತ ನೋಡೋದಾದ್ರೆ ತನಿಖೆಯ ಮೇಲೆ ಹಿಡಿತವನ್ನ ಸಾಧಿಸ್ತಾರೆ. ಅಂದ್ರೆ ಪ್ರಸನ್ನಕುಮಾರ್ ಅವರು ಬರೀ ಕೋರ್ಟ್ನಲ್ಲಿ ವಾದ ಮಾಡೋದಿಲ್ಲ, ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ, ಪೊಲೀಸರು ಎಲ್ಲಾ ಸಾಕ್ಷ್ಯಗಳನ್ನ ಸರಿಯಾಗಿ ಕಲೆ ಹಾಕ್ತಾ ಇದ್ದಾರಾ ಎಂಬುದರ ಮೇಲೂ ನಿಗಾವನ್ನ ಇಟ್ಟಿರ್ತಾರೆ. ತನಿಖಾಧಿಕಾರಿಗಳಿಗೆ ಕಾನೂನು ಸಲಹೆಯನ್ನ ನೀಡ್ತಾರೆ. ಇನ್ನು ಬಲವಾದ ಚಾರ್ಜ್ ಶೀಟ್. ಸಾವಿರಾರು ಪುಟಗಳ ಚಾರ್ಜ್ ಶೀಟ್ ಇದ್ರೂ ಅದರಲ್ಲಿ ಪ್ರತಿಯೊಂದು ಅಂಶವನ್ನ ಆರೋಪಿವಾರು ಸಾಕ್ಷ್ಯವಾರು ವಿಂಗಡಿಸಿ ಕೋರ್ಟ್ಗೆ ಅರ್ಥವಾಗುವ ಹಾಗೆ ಸರಳವಾಗಿ ಪ್ರಸ್ತುತಪಡಿಸುವಲ್ಲಿ ಇವರು ನಿಪುಣರು. ತೆಲಗಿ ಕೇಸ್ನಲ್ಲೇ ಇದನ್ನ ಅವರು ಸಾಬೀತುಪಡಿಸಿದ್ದಾರೆ. ಇನ್ನು ಜಾಮೀನಿಗೆ ವಿರೋಧ. ದರ್ಶನ್ ಮತ್ತು ಇತರ ಆರೋಪಿಗಳು ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದಾಗ ಸರ್ಕಾರದ ಪರವಾಗಿ ಪ್ರಬಲವಾಗಿ ವಾದವನ್ನ ಮಂಡಿಸಿ ತನಿಖೆ ಮುಗಿಯುವವರೆಗೂ ಆರೋಪಿಗಳು ಹೊರಗೆ ಬರದಂತೆ ನೋಡಿಕೊಳ್ಳುವಲ್ಲಿ ಇವರ ಪಾತ್ರ ಪ್ರಮುಖವಾಗಿರುತ್ತೆ. ಇನ್ನು ಕ್ರಾಸ್ ಎಕ್ಸಾಮಿನೇಷನ್, ಅದನ್ನ ಪಾರ್ಟಿ ಸವಾಲು ಅಂತ ಸಹ ನಾವು ಕರಿತೀವಿ. ವಿಚಾರಣೆ ವೇಳೆ ಎದುರಾಳಿ ವಕೀಲರು ಮತ್ತು ಸಾಕ್ಷಿಗಳನ್ನ ಪಾರ್ಟಿ ಸವಾಲು ಮಾಡುವುದರಲ್ಲಿ ಇವರು ಎತ್ತಿದ ಕೈ. ಇವರ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಎಂತವರಾದರೂ ತಬ್ಬಿಬ್ಬಾಗಿ ಬಿಡ್ತಾರೆ. ಸದ್ಯಕ್ಕೆ ಬೇಲ್ನಿಂದ ಹೊರಬಂದಂತಹ ಆರೋಪಿಗಳನ್ನ ಮತ್ತೆ ಬಂಧಿಸಲಾಗಿದ್ದು ತನಿಖೆ ಇನ್ನೂ ಚುರುಕಿನಿಂದ ನಡೀತಾಗಿದೆ. ಪ್ರಸನ್ನಕುಮಾರ್ ಅವರ ನೇಮಕದಿಂದಾಗಿ ಈ ಕೇಸ್ಗೆ ಒಂದು ತಾರ್ಕಿಕ ಅಂತ್ಯ ಕಾಣಲಿದೆ ಮತ್ತು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿದೆ ಎಂಬ ಭರವಸೆ ಮೂಡಿದೆ. ಸ್ನೇಹಿತರೆ, ಒಬ್ಬ ಸಾಮಾನ್ಯ ವಿಜ್ಞಾನ ವಿದ್ಯಾರ್ಥಿಯಾಗಿ ಆಕಸ್ಮಿಕವಾಗಿ ಕಾನೂನು ಕ್ಷೇತ್ರಕ್ಕೆ ಬಂದು ಇಂದು ದೇಶದ ಅತ್ಯಂತ ಕಠಿಣ ಕೇಸ್ಗಳನ್ನು ನಿಭಾಯಿಸುವ ಮಟ್ಟಕ್ಕೆ ಬೆಳೆದು ನಿಂತಿರುವ ಪ್ರಸನ್ನಕುಮಾರ್ ಅವರ ಕತೆ ನಿಜಕ್ಕೂ ಸ್ಫೂರ್ತಿದಾಯಕ. ಅವರ ಜ್ಞಾನ, ಅನುಭವ ಮತ್ತು ಬದ್ಧತೆಯನ್ನ ನೋಡಿದ್ರೆ ದರ್ಶನ್ ಪ್ರಕರಣದ ಕಾನೂನು ಸಮರ ಅತ್ಯಂತ ರೋಚಕವಾಗಿರಲಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಮಹಾಸಮರದಲ್ಲಿ ಗೆಲ್ಲೋರು ಯಾರು? ಕಾನೂನಿನ ಕೈ ಮೇಲಾಗುತ್ತಾ? ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.